ಅಲ್ಲಿ ದೂರದಲ್ಲಿ ಗುಮ್ಮ ಕಾಣಿಸ್ತೈತಾ? ಏನಮ್ಮ? ಶಶಿಕಲಾ, ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಅಪ್ಪ ನಿನ್ ಸ್ಟೈಲಲ್ಲಿ welcome ಮಾಡಪ್ಪ ಇವತ್ತು.
ನಾನು ತಿಂಡಿ ತಿಂದಾನೆ ಹೋಗು.
ಸರಿ, ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ತಿಮ್ಮೇಗೌಡ ಮಾಡುವ ನಮಸ್ಕಾರಗಳು ಅಂತ ಹೇಳಪ್ಪ, ಅಷ್ಟೇ ಸಾಕು. ಎಲ್ಲಿ ಡ್ಯಾಡ್ ಅಪ್ಪ?
ನಾನು ತಿಂಡಿ ತಿಂತಾನೆ ಹೋಗು ಸರ್.
ತಿಂಡಿ ತಿಂದ್ರೆ ಹೇಳ್ಬಾರ್ದು ಅಂತಿದ್ದಪ್ಪ.
ಬೇಡ ಹೋಗು.
ಎಲ್ಲ ಕನ್ನಡಿಗರಿಗೂ ಹೇಳಪ್ಪ ಅಪ್ಪ, ಪ್ಲೀಸ್ ಕಣಪ್ಪ ಅಪ್ಪ.
ತಿಂಡಿ ತಿಂತಾನೆ ಅಂತ ಹೇಳಿದ್ರೆ ಅರ್ಥ ಆಗಲ್ಲ.
ಅಪ್ಪ, ತಿಂಡಿ ತಿಂದ್ರಿ ಏನಪ್ಪ ಹೇಳಕ್ಕೆ, welcome ಕೊರಕ್ಕೆ ಅದ್ರಲ್ಲಿ.
ಕರ್ನಾಟಕದ ಕನ್ನಡ ತಾಯಿ ಮಕ್ಕಳಿಗೆ ತಿಮ್ಮೇಗೌಡ ಮಾಡುವ ನಮಸ್ಕಾರಗಳು.
ಗೈಸ್, ಇವತ್ತಿನ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಶಶಿಕಲಾ, ಶಶಿಕಲಾ ಅಮ್ಮ, ಏನ್ ಮಾಡ್ತಿದ್ಯಾ? ಗೈಸ್, ನಮ್ಮ ಅವ್ವ ಪಾತ್ರೆ ಬೆಳಗ್ತದೆ. ನಾನು ಒಂದು 6 ದಿವಸ ಆಗಿತ್ತು ಅನ್ಸುತ್ತೆ ಸ್ನಾನ ಮಾಡಿ. ಇವತ್ತು ಸ್ನಾನ ಮಾಡಬೇಕು. ಸ್ನಾನ ಮಾಡ್ಕೊಂಡು ಕಾಲೇಜ್ಗೆ ಹೋಗ್ಬೇಕು ಗೈಸ್. ನೆನ್ನೆ ತಂದಿದ್ದು ಮೀನು ನೋಡಿ. ಏ, ಬದುಕಿದೆ ತಾನೇ? ಬದುಕೈತೆ ಗೈಸ್. I, ಏನ್ ನಿಂದು? ಹಾ, ಬೆಳಗ್ಗೆ ಬೆಳಗ್ಗೆ ಅವತ್ತೆ ನಮ್ಮ ಮೀನ್ ಬಿಡೆ ಕಳ್ಮುದೇವಿ ಬಿಡು ನಮ್ಮ ಮೀನು. ಆ ಮೀನ್ ನಿಜವಾಗ್ಲೂ 3 ದಿವಸ ಮಡಗಲ್ಲ ನಿನ್ನ ಎಡೆ ಒಳಗೆ ಸಾಯ್ಸಾಕ್ಬಿಡ್ತೀಯ. ಪಿಕ್ಕ ಎಲ್ಲ ಒಳಗೆ ಇಕ್ಕುತ್ತೆ. ಏನೇ ಆದ್ರೂ ಪಿಕ್ಕ ತಿನ್ಕೊಬಿಡೆ, ಅದ್ರ ಪಿಕ್ಕ ತಿನ್ಕೊಬಿಡೆ. ತಿಂತ್ಯಾ? ತಿನ್ನು ಪಿಕ್ಕನ. ಚೆನ್ನಾಗದ ಮೀನು.
ತಿನ್ಬೇರೋದು ಸಾಂಬಾರು ಮಾಡ್ಕೊಂಡು ಎಲ್ಲಾನು.
ಏನವೇ, ಇವಳಿಗೆ ನೀನೇನಾಗಬೇಕು? ಏನ್ ಮೌಲಿಂಗ್ ಹೊಡಿದ್ನೆ? ಏನಕ್ಕೆ ಕಿತ್ಕೊಯ್ತೀಯ ನಿಮ್ಮ ಮಟ್ಟಿಗೆ? ಹಾ, ಏನಕ್ಕೆ ಕಿತ್ಕೊಯ್ತೀಯ ನಿಮ್ಮ ಮಟ್ಟಿಗೆ? ಇಲ್ಲಿ ನಿಮ್ ತಂಗಿ ಹೊಡಿನಾ? ನಿನ್ ತಂಗಿಗೆ ಹೊಡಿತೀನಿ.
ಮಾಡ್ತಾವಳ ಮಾಡ್ತಾವಳ ಕತೆ.
ನಿನ್ ತಂಗಿ ಹೊಡೆದ್ರೆ ಏನ್ ಮಾಡ್ತಿ? ಅಯ್ಯೋ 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 ಅಯ್ಯೋ, ವಾ, ಭಾರಿ ಅಕ್ಕ ತಂಗಿರು. ಎಂತ ಅಕ್ಕ ತಂಗಿರು ನೋಡು. ಅಲ್ಲಲ್ಲಲ್ಲ, ನಿನ್ ತಂಗಿ ಹೊಡಿತೀನಿ, ತಿರ್ಗಿ ಹೊಡಿತೀನಿ, ತಿರ್ಗಿ ಹೊಡಿತೀನಿ, ನಿನ್ ತಂಗಿ ಹೊಡಿತೀನಿ.
ಏನ್ ಈ ತರ?
ವಾ.
ಇದು ಸುಮ್ಮನಿರು ನೀನು, ವಿಡಿಯೋನು ಮಾಡಿಸ್ಕೊಡಲ್ಲ.
ಏನ್ ಮಾಡ್ತೀಯ ಹೊಡೆದ್ರೆ? ಏನ್ ನಮ್ಮ ಅಕ್ಕ ಹೊಡಿತೇನು ಅಂತ? ಏನ್ ಇವ್ರ ಅಕ್ಕ ಭಾರಿ ದೊಡ್ಡಾನೋ ಮುದಬಿ ಕಣಂತ ಹೋಗು. ಏನೇ, ಏನ್ ಕಳ್ಳನ್ಸಂತೆ? ಏನ್ ಬತ್ತೀರಿ, ಏನ್ ಮಾಡ್ತೀಯ? ಬತ್ತೀರಿ, ಏನ್ ಮಾಡ್ತೀಯ?
ಅಳ್ಬೇಡ ಇರು. ಕಾಲೇಜ್.
ಸೇರ್ಸಿದ್ಯಾ ಅವನ್ನ? ಹೇಳು ಇನ್ನೊಂದ್ಸಲ.
ಹ್ಞೂ, ಸೇರ್ಸನು.
ಎಲ್ಲಿಗೆ? ಆ?
ಒಂದೇದು.
ಒಂದನೇ ಕ್ಲಾಸ್?
ಕಾಲೇಜು.
ಒಂದನೇ ಕ್ಲಾಸ್ ಸೇರ್ಸಿದ್ಯಾ?
ನೀನು ಅವ್ನ ಕಾಲೇಜ್ಗೆ ಸೇರ್ಕೊ.
ಒಂದೇ.
ನೀನು ಅವ್ನ ಕಾಲೇಜ್ಗೆ ಸೇರ್ಕೊ.
ನಿನ್ ತಂಗಿ ಹೊಡ್ಬಿಟ್ರೆ ಏನ್ ಮಾಡ್ತೀಯಾ?
ಅವ್ನ್ಗೆ ABCD.
ಹೊಡಿತೀನಿ ನಿಂಗೆ.
ಹ್ಞೂ, ಹೊಡ್ಬಿಡ್ತೀಯ.
ನಾನು ಹೊಡಿತೀನಿ ಆಯ್ತಾ? ನಾನು ಹೊಡಿತೀನಿ ಆಯ್ತಾ?
ಏನು ಪೆರ್ಲೇಜಿ? ಗೈಸ್, ಜ್ಞಾನವಿ ನೋಡಿ. ಗಣೇಶ್, ಇತ್ತಾಗ ತಿರ್ಗೋ, ಇತ್ತಾಗ ತಿರ್ಗ, ಮುಚ್ಕ ತಿರ್ಗೋ. ಅಯ್ಯೋ ನೀ ತೂ ಮುದವಿ, ಇತ್ತಾಗ ತಿರ್ಗಲೇ.
ಹೊಡಿತಾನೆ. ಹೊಡಿತಾನೆ, ಹೊಡಿತಾನೆ.
ಅದಕ್ಕೆ ಇರೋ, ಮುಚ್ಕ ಬಾ ಇತ್ತಾಗೆ ನಿಂತ್ಕೊಂಬುದಾವೆ.
ಏ ಇಲ್ಲಿ.
ಅವಳೇ ಗೀಜಿರೋದು. ಗೈಸ್, ಇಲ್ಲಿ ಜ್ಞಾನವಿ ಗಿಂಡಿರೋದು. ಇವಳು ಜ್ಞಾನವಿ ತಂಗಿ ಹೊಡಬಿಟ್ಟಿ ಅನ್ಕೊಂಡು ಹಿಂಗೆ ಪರ್ಚಾಕ್ಬಿಟ್ಟವಳೆ ಗೈಸ್, ರಕ್ತ ಬರಂಗೆ. ಎಂತ ಎಂತ ಕಿತ್ತೋದವಳು ಇರ್ಬೇಕು ನೋಡು.
ಅಯ್ಯೋ, ಸಿರಪ್ ಮಾರ್ಕೆಟ್ ಮುಂದೆ ನ್ಯಾಯ ಮಾತಾಡೋದು ಹೊಡಿ ಫೋನೆ ಕಿತ್ತ ಕೊಡ್ದಪ್ಪ ಫೋನೆ.
ನಿನ್ನಂತ ಮಗಳು ಕಿತ್ತೋದ್ ನನ್ನ ಮಗಳು.
ಕಡ್ಡಿ ತಗೊಬರೋಗು, ಕೈಯಲ್ಲಿ ಹೊಡಿಬೇಡ, ನೋಯ್ತದೆ. ಕಡ್ಡಿ ತಗೊಬರೋಗು.
ನನ್ ತಂಗಿ ಹೊಡೆದ್ರೆ ಕಡ್ಡಿ ತಗೋತೀನಿ. ಇಲ್ಲಿ ನೋಡಿ ಗೈಸ್, ಕಡ್ಡಿ ಎತ್ಕೊ ಬಂದಿರೋದ. ಆ, ವಾ! ಅಲ್ಲ, ಮುಕ್ಕರ್ಕೊಂಡು ಹಿಂಗೆ ಹೊಡಿತಾ ಇರೋದು ಜ್ಞಾನವಿ. ಅಯ್ಯೋ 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 ಅಯ್ಯೋ. ಇಷ್ಟು ದಿವಸ ನಾನು ಜ್ಞಾನವಿ ಹೊಡಿತಿದ್ದೆ ಗೈಸ್, ಇವತ್ತು ಜ್ಞಾನವಿನೇ ನಂಗೆ ಹೊಡೆದಂಗಲ್ಲೋ. ಏ ಮುದಬೆ ನೊಯ್ತೆ. ಹಿಂಗ್ ಹೊಡಿತಿ, ಹಿಂಗ್ ಹೊಡಿತಿ ಬೇ.
ಏ ಬಿಡು, ನೋಯ್ತದೆ. ಏ,
ಶಶಿಕಲಾ, ಶಶಿಕಲಾ, ಆ ಶಶಿಕಲಾ.
ಕಿರ್ಚಕ್ ಹೋಗು.
ಮಚ್ಚ, ಎಲ್ಲ ಏನ್ ಮಚ್ಚ ಫ್ಯಾನ್ಸಿ ಫ್ಯಾನ್ಸಿ.
ಬ್ರೇಕಪ್ ಆಯ್ತು.
ಗೈಸ್, ನಾವೆಲ್ಲ ಕಲರ್ ಬಟ್ಟೆ ಹಾಕ ಬಂದ್ರೆ ಇಲ್ಲಿ ನೋಡಿ ಇವನ. ಇಂಥವ್ರು ಎಲ್ಲಿ ಸಿಗ್ತಾರೆ ಇಲ್ಲಿ? ಇದೇ ಕಲರ್ ಬಟ್ಟೆ ಅನ್ಬಿಟ್ಟು ಈ ಸ್ವಾಮೀಜಿ ಬಟ್ಟೆ ಹಾಕ ಬಂದ್ಬಿಟ್ಟಿರೋದು.
ಚೆನ್ನಾಗಿರಪ್ಪ.
ಎಲ್ರಿಗೂ ಆಶೀರ್ವಾದ ಮಾಡ್ಕೊ ಹೋಗು. ಇನ್ನು ಬರ್ಲಿ ಮಚ್ಚ, ಇನ್ನೊಂದು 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 ಸಾಂಗ್ ಆಡ ಮಚ್ಚ, ಇನ್ನೊಂದು ಸಾಂಗ್.
ಏ ಬರಲ್ಲ ಕಣ, ಅದೇ ಬರಲ್ಲ.
ಎಕ್ಸ್ಪ್ರೆಸ್ ಅದೇ ಅದನ್ನೇ ಬಾ, ಮತ್ತೆ ಮತ್ತೆ ರಿಪೀಟ್ ರಿಪೀಟ್.
ಹಿಡಿ ಹಿಡ್ಕೊಂಡ್ಬಿಟ್ಟಲ್ಲ, ನೀನ್ ಸ್ಟಾರ್ಟ್ ಮಾಡ್ಕೊಂಬಿಟ್ಲಾ?
ಅಯ್ಯ, ನಾನು ಸ್ಟಾರ್ಟ್ ಮಾಡಿಲ್ಲ.
ಶುಭವಾಗುತ್ತೈತಮ್ಮೋ.
ನಾವು ನಿಂತ್ಕೊಳ್ಳೋದಾ?
ಅಲ್ಲೇ ಕೂತ್ಕೊಂಬೋದಿತ್ತಲ್ಲ.
ಇಲ್ಲಾಂದ್ರೆ ಆ ಕಲ್ಕಟ್ಟೆ ಮೇಲೆ ಕೂತ್ಕೊಂಡು ಅಲ್ಲೇ
ಅಲ್ಲ, ಸಾಕು, ನೆಮ್ಮದಿ ಅದು.
ಇರ್ತದಲ್ವಾ?
ಹೋಗೋ ರಾಘವ, ಎತ್ಕೊಂಡ್ಬಿಡುದೆ.
ಹ್ಞೂ ಮಚ್ಚ, ಮಚ್ಚ, ಹಿಂಗ್ ಕಾಲು ಹಿಂಗ್ ಹಾಕೊಂಡು ಹಿಂಗ್ ಕೂತ್ಕೊ ಮಚ್ಚ.
ಇರು, ಆಯ್ತು, ಬರ್ತೀನಿ, ನಾನೇ ಮಾಡ್ತೀನಲ್ಲ.
ಯಾಕಪ್ಪ ಈ ಗೋಳು?
ಬೀಸ್ತಾ ಇರಿ, ನೀವಿಬ್ರು ಕೈ ಮುಕ್ಕೊಂಡಿರಿ. ಏನ ಶಿಷ್ಯ? ನನ್ನ ಮಗನ ಕುಯ್ ಕುಯ್.
ಗಾಯ್ಸ್, ಅರ್ಶಿನ ಕುಯ್ಯೋದಿಕ್ಕೆ ನೋಡಿ.
ಏನೇ ಏನೇ
ಗಾಡಿ ತಕೊಬರ್ಗು.
ಅವ್ವ, ಇದು ಯಾರವ ಇದು? ಗಲ್ಲಿ ಹುಚ್ಚಿ ಕರ್ಕೊಂಡ್ಬಿಟ್ಟಿದ್ದೇನೆ ಒಟ್ಟಿಗೆ. ಅವ್ ಯಾರವ ಇದು? ಹಾ, ಯಾರಿದವ? ಏ, ಯಾರಿದು? ಇದೇ ಹುಚ್ಚರೆಲ್ಲ ನಮ್ಮ ಒಟ್ಟಿಗೆ ಬಂದವರಲ್ಲ. ಗೈಸ್, ಇಲ್ಲಿ ಹುಚ್ಚಿ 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 ಅವ್ರಣ್ಣ. ಥು, ಡಬ್ಬ ನನ್ನ ಮಕ್ಳ. ಬಂದಿ ಅಜ್ಜಿ ಊರಿಂದ. ಶಶಾಂಕಣ, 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 ಥೂ ನೀನ್ ಮುಷ್ನಿಕ್ ಜಾರ್ವರ. ಅಣ್ಣ ಅಂದ್ರೆ ನೋಡು, ರೆಸ್ಪೆಕ್ಟ್ ಇಲ್ಲದೆ ಮಾತಾಡ್ಸ್ತಾ ಇರೋದು. ಏನಮ್ಮ?
ಬಾಬಾ.
ಅಮ್ಮ, ಅಮ್ಮ, ಅಮ್ಮ.
ಏನ?
ತಿರ್ಗಾ ಬಲ್ಲಳಿಗೆ ಹೋಗ್ಬೇಕು.
ಅದಕ್ಕೆ?
ಒಂದೇ ಒಂದು ವಿಡಿಯೋ ಕ್ಲಿಪ್ ಮಿಸ್ ಆಗ್ಬಿಟ್ಟದೆ, ಅದನ್ನು ತಗೊಬಂದ್ಬಿಡ್ಬೇಕು. ಇವಾಗ ಹೋಗಿ. ಯಾಕಮ್ಮ ಹಂಗ್ ಲುಕ್ ಕೊಡ್ತಿದೀಯಾ?
ಶರತನ್ ಕಳ್ಸು, ಶಶಾಂಕನ ಇಸ್ಕೊಬತ್ತಾನೆ.
ಪ್ಲೀಸ್ ಕಣಮ್ಮ, ನಾನು ವಿಡಿಯೋ ಕ್ಲಿಪ್ ತಗೋಬೇಕು, ನಾನು ಇರಬೇಕು ಅದರಲ್ಲಿ.
ಅಂದ್ರೆ ಅಲ್ಲ.
ಕಾಮಿಡಿ ವಿಡಿಯೋ ಮಾಡಿದ್ವಿ, ಅದ್ರಲ್ಲಿ ಯಾವುದೋ ಒಂದು ಡೈಲಾಗ್ ಮಿಸ್ ಆಗ್ಬಿಟ್ಟದೆ, ಅದೊಂದು ಹೇಳ್ಬಿಟ್ಟು ಬರಬೇಕು.
ಅದಕ್ಕೆ ಇಷ್ಟು 6 ಗಂಟೆಗೆ ಯಾವ್ದಕ್ಕೆ ಹೋದೈ?
ಏನಾಗಲ್ಲ, ಇವಾಗ ಇದು ಅರ್ಧ ಗಂಟೆಗೆ ಹೋಗಿದ್ದು ಬಂದ್ಬಿಡ್ತೀನಿ.
ಬೇಡ. ಥೂ, ತರಿಕಲ ಬೇಡ ಕಣ.
ಅರ್ಧ ಗಂಟೆ ಹೋಗಿದ್ದು ಬಂದ್ಬಿಡ್ತೀನಿ, ಪ್ಲೀಸ್ ಪ್ಲೀಸ್ ಪ್ಲೀಸ್, ಅರ್ಧ ಗಂಟೆ.
ಬಂದು ನಿನ್ಗೆ ಯಾರು ಜನ ಈಗ ಬಂದು ಅರ್ಧ ಗಂಟೆನೂ ಆಗಿಲ್ವಲ್ಲ ಸರತು.
ವಾಪಸ್ ಬಂದು ಬಿಡ್ತೀನಿ ಇರು, ವಾಪಸ್.
ಏನ್ ಮಾಡಿ, ಈಗ ಏನ್ ಮಾಡ್ಬೇಕು?
ಅಲ್ಲಿ ಹೋಗ್ಬಿಟ್ಟು ಒಂದೇ ಒಂದು ಮಿಸ್ ಆಗ್ಬಿಟ್ಟೈತೆ, ಒಂದೇ ಒಂದು ತಗೋಬೇಕಷ್ಟೇ.
ಕಾಮಿಡಿ ತಗೊಂಡಿದ.
ಯಾಕಮ್ಮ ಬರ್ಬಾರ್ದವ?
ಕತೆ ಕಣಕ್ಕು.
ಬರ್ಬಾರ್ದ ಅದ?
ಬರ್ಬೇಕು ಹಿಂಗ ಹೋಗ್ಬಿಟ್ಟು.
ಬರ್ಬಾರ್ದಾಗಿತ್ತಾ? ಸರಿ ಬಿಡು, ಆಯ್ತು, ಹೋಯ್ತು ಇವಾಗ.
ಬೇಡ.
ಬರ್ಬಾರ್ದಾಗಿತ್ತಾ?
ಲೋ, ನೀನು ಹತ್ತಿ.
ಬರ್ಬಾರ್ದಾಗಿತ್ತಾ?
ದಡ್ಡ ದಡ್ಡ ಹಿಂಗ ಹತ್ತಿ.
ಬಿಡಪ್ಪ, ಆಯ್ತು, ಬರಲ್ಲ, ಆಯ್ತು. ಮಗನೇ, 150 ರೂಪಾಯಿ ಇಸ್ಕೊಂಡೆ ತಾನೆ, ನಿನ್ನಿಂದ ಅದು ಚೆನ್ನಾಗಿ ಬಂದಿಲ್ಲ. ನಿನ್ನಿಂದ ಚೆನ್ನಾಗಿ ಬಂದಿಲ್ಲ, ನಿನ್ನಿಂದ ತಿರ್ಗಾ ಬರಂಗಾಯ್ತು ನಾನು. ಮುಸ್ಕ ಕರೆಕ್ಟಾಗಿ ಜಗಳ ಆಡೋ ವಾಡು ನಿನ್ನ ಇನ್ ಹೋಗ್ ಹೋಗ್, ಲಾಲಿಪಾಪ್ ತಗೋ ಬೇಗ. ನಿನ್ನಿಂದ ನನ್ನ ಮಗನ ಟೀ ಐದ್ನೆ. ಗೈಸ್, ನಮ್ಮ ಹಟ್ಟಿಯಿಂದ ಇಲ್ಲಿಗೆ ಒಂದೇ ಒಂದು ಕಂಟೆಂಟ್ಗೋಸ್ಕರ ಬಂದು ಎಷ್ಟು ಡೆಡಿಕೇಟ್ ನನ್ನ ಮಗನೇ, ವಾಡ್ದಿ ಮಕ ಚಚ್ಚಾಕ್ಬಿಡ್ತೀನಿ ನಿಂಗೆ. ಎಷ್ಟು ಬತ್ತೀನಿ, ಟಾಟಾ, ಬಾಯ್ ಬಾಯ್, ಹುಷಾರು. ಹ್ಞೂ ಮಾಮ್ಸ್, ಬತ್ತೀನಿ, ಟಾಟಾ, ಬಾಯ್ ಬಾಯ್. ಮುದಾವಿ ಮುದಾವಿ, ಬಾಯ್ ಬಾಯ್ ಕಳ. ಏ ಇಲ್ಲ, ಕಾಲೇಜ್ಗೆ ಹೋಗ್ಬೇಕು, ಟೈಮ್ ಐತೆ. ಬಾಯ್ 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 ಗಾಯ್ಸ್.
ಸತ್ಯಾಗಿತ್ತು, ನೀನ್ ಏನ್ ಸತ್ಯಾಗಿದೆಯೋ ಕಾಣೆ ಕಣಪ್ಪ.
ಯಾಕಮ್ಮ?
ಮೈಸೂರಿಂದ ಬಂದು ಬಲ್ಲಳಿಗೆ ಹೋಗಿ, ಅಲ್ಲಿಂದ ಬಂದು ತಿರ್ಗಾ ಬಲ್ಲಳಿಗೆ ಹೋದಿಲ್ಲ, ಯಾವ ಹುಚ್ಚು ಒಂದಲ್ಲ ಏಳು ಮಂದಿ.
ಕಂಟೆಂಟ್ಗೋಸ್ಕರ ಕಣಮ್ಮ, ಒಂದು ವಿಡಿಯೋ ಮಾಡೋಕ್ಕೋಸ್ಕರ ಎಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ತಾವ ನೀನು ನೋಡು. ಜನಗಳು ಅಷ್ಟು ಪ್ರೀತಿ ತೋರಿಸ್ತವ್ರೆ, ಸೊ ಅದಕ್ಕೋಸ್ಕರ ನಾವು ಒಂದು ವಿಡಿಯೋ ಮಾಡ್ಬೇಕು ಕಣಮ್ಮ. ಏನು ಅದಕ್ಕೆಲ್ಲ ಬಂದಿದೆ ಅಂತೂ ಬರ್ಬಾರ್ದವಾ? ಸರಿ ಬಿಡು, ಉಂಟೋಯ್ತು ನಿಂದೆ, ಸರಿ ಬಿಡಪ್ಪ ಆಯ್ತು ಅಂತ.
ಅಯ್ಯೋ, ನನ್ ಸವಂತಿರೋ ಕಿತ್ತೋದ್ ನನ್ ಸವಂತಿರೋ, ಯಾಕ್ರೆ ಹಿಂಗ್ ಕುಣಿತಿದ್ದೀರಾ? ಏನೈತೆ ಜ್ಞಾನವಿ ನನ್ ಸವಂತಿ? ಕುಳ ನನ್ ಸವಂತಿನ ಏನೈತೆ? ಏನ್ ಬಂದಿದ್ದು? ಮದ ಮದ ಹತ್ತೋಳಂಗ್ ಕುಣಿತಿದ್ಯಲ್ಲ. ಗೈಸ್, ಮಲ್ಕೊಂಡ್ ಎಡಿಟ್ ಮಾಡ್ತಿದ್ದಿ. ಜ್ಞಾನವಿ ಬಂದು ಹೆಂಗ್ ಕೆಬೆ ಕೊಡ್ತಾಳೆ ನೋಡಿ ಇಲ್ಲಿ. ಎಡಿಟ್ ಮಾಡಕ್ ಬಿಡ್ತಾರೆ. ಮಾಡ ಮಗ ಜಾಕ್ಬಿಡ್ತೆ. ಕಪ್ಪಿ ಮುದ ಜ್ಞಾನವಿ ನೋಡಿ. ಕಳ್ಳನ್ ಸ್ವಂತಿ. ಗೈಸ್, ನಮ್ ಜ್ಞಾನವಿ ಇಲ್ಲಿ ಒಬ್ಳೆ ಅವಳೆ, ದೆವ್ವ ಗಿವ್ವ ಬರ್ತದೆ ಅನ್ಬಿಟ್ಟು ಹೆವಿ ಭಯ ಪಟ್ಕೊಂಡು ಅಳ್ತಾವಳೆ. ಚಿನ್ನ ಮಗಳೇ, ದೆವ್ವ ಅಂತ ಭಯ ಪಡ್ತಿದ್ಯವಾ? ಮನೆಗೆ ಹೋಗ್ಬೇಕಾ? ಬಾರಿ ಬಾರಿ ಎಗ್ರಾಡ್ತೀಯೇ, ನಿಮ್ಮ ಅಮ್ಮನ ಜೊತೆ ಇದ್ದಾಗ ಹೊಡಿಯಕ್ಕೆಲ್ಲ ಬತ್ತೀಯ. ಇವಾಗ ಆಡು, ಆಡಿ ಇವಾಗ. ಎಲ್ಲಿಗೆ ಬರ್ಲಿ? ಏನಕ್ಕೆ? ಗುಮ್ಮ ಬಂದ್ಬಿಟ್ರೆ ಏನ್ ಬಿಡು, ಮತ್ತೆ ಅಂಡ್ಬೇಡ. ಥೂ, ನೀನ್ ಬರೀ ಇಂಥ ತರ್ಲೆ ಕೆಲಸ ಮಾಡಕ್ ಬಿಟ್ರೆ ನೀನ್ ಏನಾರು ಮಾಡ್ತೀಯ ಜ್ಞಾನವಿ ನೀನು? ನೀನು ಏನು ಹೊಡೆದು ಮಗಚಿ ಹಾಕ್ಬಿಡ್ತೀನಿ. ನೀನು ಈ ಬಾ, ಯಾವ ಎಲ್ಲಿಗೂ ಕರ್ಕೊ ಹೋಗಲ್ಲ ನೀನು. ಎಣ್ಣೆ ಮೂಸಕ್ ತೆಗ್ದಾಕ್ತೀಯ ಅದ? ಏನ್ ಮಾಡಿತ್ ನಿಂಗೆ ಅದು? ಏನೇ ಮಾಡಿತ್ತು? ಗುಮ್ಮನ್ ಕೈಲಿ ಇಡ್ಸ್ಬಿಡ್ತೀನಿ ಇವಾಗ. ಮುಚ್ಕೊ ಬಾ, ಕುತ್ಕೋ ಬಾ ಇಲ್ಲಿ, ಕುತ್ಕೋ ಬಾ, ಪಕ್ಕ ಬಂದು ಕುತ್ಕೋ. ಜಾಸ್ತಿ ಎಗರಾಡ್ಬೇಡ, ಕುತ್ಕೋ ಇಲ್ಲಿ ತೊಡೆ ಮೇಲೆ ಕುತ್ಕೋ ಬಾ ಇಲ್ಲಿ, ಕುತ್ಕೋ ಬಾ ಅಷ್ಟೇ. ಚಿನ್ನ ಮಗ್ಳೇ, ಜ್ಞಾನವಿ ಮಗ್ಳೇ, ಅಲ್ಲಿ ದೂರದಲ್ಲಿ ಗುಮ್ಮ ಕಾಣಿಸ್ತೈತಾ? ಕಾಣಿಸ್ತೈತಾ? ಅಲ್ಲಿ ಮಕ್ಳೇ, ಅಲ್ಲಿ ಜ್ಞಾನ ಮಗ್ಳೇ, ಅಲ್ಲಿ ದೂರದಲ್ಲಿ ಗುಮ್ಮ ಕಾಣಿಸ್ತೈತಾ? ಕಾಣಿಸ್ತೈತಾ? ಅಲ್ಲಿ ಇವಾಗ ನೋಡು, ಅಲ್ಲಿ, ಅಲ್ಲಿ ಕಾಣಿಸ್ತೈತ ಗುಮ್ಮ? ಕಾಣಿಸ್ತೈತ ಗುಮ್ಮ? ಹಾ? ಕಾಣಿಸ್ತೈತಾ? ಅಲ್ಲಿ ಮಗಳೇ, ಅಲ್ಲಿ, ಅಲ್ಲಿ ದೂರದಲ್ಲಿ ಜ್ಞಾನ ಮಗಳೇ, ಅಲ್ಲಿ, ಅಲ್ಲಿ, ಅಲ್ಲಿ ಇರು, ಅಲ್ಲಿ, ಅಲ್ಲಿ ದೂರದಲ್ಲಿ ಗುಮ್ಮ ಕಾಣಿಸ್ತೈತಾ? ಹಾ? ಅಲ್ಲಿ. ಇಲ್ಲ, ಇಲ್ಲ, ಯಾವ ಗುಮ್ಮನೂ ಇಲ್ಲ, ಇರು. ಏ, ಇಲ್ಲ, ಇಲ್ಲ, ಯಾವ ಗುಮ್ಮನೂ ಇಲ್ಲ, ಇರು, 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 ಇರು ಮಗಳೇ, ಇರು ಮಗಳೇ, ಯಾವ ಗುಮ್ಮನೂ ಇಲ್ಲ. ಬಾ, ಬಾ, ಸುಮ್ನೆ, ಸುಮ್ನೆ, ಸುಮ್ನೆ ಇರು, ಸುಮ್ನೆ. ಅಳ್ಬೇಡ, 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 ಅಳ್ಬೇಡ. ಆಯ್ತು, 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 ನಿಮ್ಮ ಮುಂದೆ ಕರ್ಕೊ ಹೋಯ್ತು, ನಿಮ್ಮ ಮುಂದೆ ಕರ್ಕೊ ಹೋಯ್ತು, ನಿಮ್ಮ ಮುಂದೆ ಕರ್ಕೊ ಹೋಯ್ತು, ನಿಮ್ಮ ಮುಂದೆ ಕರ್ಕೊ ಹೋಯ್ತು, ನಿಮ್ಮ ಮುಂದೆ ಕರ್ಕೊ ಹೋಯ್ತು. ಚಿನ್ನ ಮಗಳೇ, ಅಲ್ಲಿ ದೂರದಲ್ಲಿ, ಅಲ್ಲಿ, ಇಲ್ಲಿ, ಅಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಅಲ್ಲಿ ಕಾಣಿಸ್ತೈತೆ ಗುಮ್ಮ? ಹಾ? ಅಲ್ಲಿ ಏನಾಯ್ತು?
ಇಲ್ಲ ಇಲ್ಲ ಇಲ್ಲ, ಸುಮ್ಮನಂದಿ ಸುಮ್ಮನಂದಿ, ಬಾ ಬಾ ಬಾ, ಯಾವ ಗುಮ್ಮನಿಲ್ಲ, ಬಾ ಹೋಗ್ಲಿ. ಸುಮ್ಮನಂದಿ ಚಿನ್ನ. ಅದಕ್ಕೆ ಒಂದು ಪಪ್ಪಿ ಕೊಡು, ಪಪ್ಪಿ ಕೊಡು, ಪಪ್ಪಿ ಕೊಡು, ಪಪ್ಪಿ ಕೊಡು. ನೀನು ಗುಮ್ಮಂತ ಕಿಡಿಸ್ಬಿಡ್ತೀನಿ. ಪಪ್ಪಿ ಕೊಡು, ಅದಕ್ಕೆ ಪಪ್ಪಿ ಕೊಡು. ಈ ಕಡೆಗೆ ಚಿಕ್ಕಪ್ಪ ಅನ್ನು.
ಚಿಕ್ಕಪ್ಪ.
ಲವ್ you ಚಿಕ್ಕಪ್ಪ ಅನ್ನು.
ಚಿಕ್ಕಪ್ಪ.
ಲವ್ you guys ಅನ್ನು. ಅಂದ್ರೆ ಕೆಳಗೆ ಕರ್ಕೋಗಲ್ಲ. ಲವ್ you guys ಅನ್ನು, ಲವ್ you guys ಅನ್ನು. ಅಳ್ಬೇಡ, ಲವ್ you guys ಅನ್ನು. ಗೈಸ್, ಜ್ಞಾನವಿನ ಹೆಂಗೆಲ್ಲ ನೋಡಿ ಗೈಸ್. ಇವಳ ಕೈಲಿ ಏನಾದ್ರು ಒಂದೆರಡು ಒಳ್ಳೆ ಮಾತಾಡ್ಸ್ಕೋಬೇಕು ಅಂದ್ರೆ ಹಿಂಗೆ ಗುಮ್ಮಪ್ಪಮ್ಮ ಅಂತ ಎದುರಿಸ್ಬಿಡ್ಬೇಕು. ಜ್ಞಾನವಿ, ನಿನ್ ತಂಗಿ ಕರಿತಾವ್, ಹೋಗು ಮಗಳೇ. ಯಾವ ಗುಮ್ಮನ ಇಲ್ಲ, ಹೋಗು ಚಿನ್ನ, ಭಯ ಪಡ್ಬೇಡ. ನಾನು ನಿಮ್ ಚಿಕ್ಕಪ್ಪ, ಓಡೋ ಮನೆಗೋಡೋ, ಭಯ ಪಡ್ಬೇಡ. ಅರ್ಥ ಆಯ್ತಾ ನಿಂಗೆ ವಿಡಿಯೋ ಮಾಡಿದ್ದು?
ಏನು ಅರ್ಥ ಆಗಿಲ್ಲ.
ಏನು ಅರ್ಥ ಆಗಿಲ್ಲ?
ಕರ್ಗಿ ತಲೆ ಬಿಡ್ಕದ್ ಗುಂತ ಕೂತಾಳ ವಯಸ್ಸಿನ್ಗ.
ಅರ್ಥ ಆಗಿಲ್ಲ ಏನುವೆ?
ಹ್ಞೂ, ಏನದು ವಿಡಿಯೋ?
ಅಮ್ಮ ಯಪ್ಪ, ಏನಕ್ಕಮ್ಮ ಇಷ್ಟು ಪೆದ್ದಿ ಆಗ್ಬಿಟ್ಟೆ? ಇಂಥ ಬುದ್ಧಿ
ಆಯ್ತು, ನೀರ್ ಯಾರ ಹಿಂಗ್ ಚೆಲ್ಲಿರೋದು ಇಲ್ಲಿ?
ಇವಳು ಕಣಪ್ಪ ಜ್ಞಾನವಿ ಚೆಲ್ಲಿದ್ದು.
ಹಾಸ್ಕ ಮೇಲೆ.
ಕೆಳಗ್ ಚೆಲ್ಲಿದ್ದು ಅಷ್ಟೇ. ಅಲ್ಲ, ಇಂಥ ಬುದ್ಧಿ ಒಟ್ಟು ಇಂಥ ಬುದ್ಧಿವಂತನ್ನ ಹೆಂಗಮ್ಮ ಎತ್ತೆ ನೀನು?
ಏನು ಅರ್ಥ
ಯಪ್ಪ, ನಿಜವಾಗ್ಲೂ ಅದು ಅರ್ಥ ಮಾಡ್ಕೊಳಕನಿಲ್ವಮ್ಮ?
ಏನ್ ಹೇಳು?
ನಂತವು ಎರಡ್ ಲಾಲಿಪಾಪ್ ಇರ್ತದೆ.
ಅಯ್ಯ, ಅದ್ನೇ ಅನ್ಕಂದಿ ನಾನು.
ಹೇಳ್ತೀನಿ ಕೇಳಿಸ್ಕೊ. ಹಾ, ಹೇಳು.
ಲಾಲಿಪಾಪ ಒಂದು ಒಬ್ಳು ಕೊಟ್ಟ, ಅವನು ಕೊಟ್ಟಿಲ್ಲ, ಅದಕ್ಕೆ ಇಬ್ರು ಜಗಳಾಡ್ತವ್ರೆ ಅಂತ.
ನಂಗೆ ಬೇಜಾರೈತಿರ್ತದೆ. ಅದಕ್ಕೆ ಒಂದ್ ಲಾಲಿಪಾಪ್ ಇತ್ತು, ಇನ್ನೊಂದ್ ಲಾಲಿಪಾಪ್ ಅದಲ್ಲ, ಜಗಳ ಬೇಜಾರಾಯ್ತದಲ್ಲ, ಏನಾರು ಮಾಡ್ಬೇಕಲ್ಲ ಅಂತ ಅಂದ್ಬಿಟ್ಟು ಎರಡು ಐಕ್ಳು ಆಟ ಆಡ್ತಾ ಇರ್ತವೆ. ಆ ಐಕ್ಳಿಗೆ ಹೋಗ್ಬಿಟ್ಟು ಚಾಕ್ಲೇಟ್ ಕೊಡ್ತೀನಿ, ಆ ಎರಡು ಐಕ್ಳು ಕಿತ್ತಾಡ್ತಾ ಇರ್ತವೆ. ನಾನು
ಮಾಡಕ್ಕೆ ತಿರ್ಗಾ ಹೋಗಿದ್ಯಾ? ಅಲ್ಲೇನ್ ಬಿಟ್ಬಿಟ್ಟಿದಂಗ ಹೋಗಿದ್ಯಲ್ಲ ತಿರ್ಗಾ?
ಇನ್ನೊಂದ್ ಸ್ವಲ್ಪ ಶೂಟ್ ಮಾಡ್ಕೋಬೇಕಿತ್ತು.
ಅಯ್ಯೋ, ಭಗವಂತ.
ಶಶಿಕಲಾ, ಇತ್ತಾಗ ತಿರ್ಗು.
ಏನು?
ದೆವ್ವ ಇದ್ದಂಗೆ ಇದೆಯಲ್ಲಮ್ಮ ಶಶಿಕಲಾ ನೀನು.
ಚಂದಿಲ್ಲ.
<laughs> ಅದ್ ನಂಗೆ ಗೊತ್ತು ಕಣ್ಲಾ. ಏನ್ ಹೇಳಮ್ಮ? ಅದೇನ್ ಹೇಳಮ್ಮ ಆಯ್ತು?
ಅಲ್ಲಿ ಅವರೆಕಾಳು ಕೂಗಿಸ್ ಮಡ್ಗಿನಿ. ಗೋಸಿಲೆ ಅಲ್ಗ ತಟ್ಟೆ ತಗ ಮುಚ್ಚು, ಏನೂ ಇಲ್ಲ.
ಸರಿ ಆಯ್ತು. ಗೈಸ್, ಅವರೆಕಾಳು ಮೇಲೆ ತಟ್ಟೆ ಮುಚ್ಚಬೇಕು ಗೈಸ್. ನಮ್ಮ ಅಪ್ಪಂಗೆ ಹೇಳವ ಮುಚ್ಚಕ್ಕೆ. Daddy, my lovely daddy, ಟಂಟಾ. ಇದ್ರೊಳಕ್ಕೆ ಗೈಸ್, ಇದ್ರ ಮೇಕೆ ಏನಾದ್ರು ಮುಚ್ಚಬೇಕು ಅಷ್ಟೇ. ಇಲ್ಲಿ ಮುಚ್ಚಾಯ್ತು. ಇವಾಗ ನಮ್ಮ ಡ್ಯಾಡ್ ಅವರು ನಮ್ಮ ಬಾಯ್. ಏನೇನಿಲ್ಲ, ಏನಿಲ್ಲ, don't fear daddy, my lovely daddy. ಅಪ್ಪ, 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 ಮಲ್ಕೊಬಿಟ್ಟಿದ್ಯಾ? ಡವ್ ಮಾಡ್ತಿದ್ಯಾ ಮಲ್ಕೊಂಡಿರಂಗೆ? ಅಪ್ಪ, ಎಂತ ಡವ್ ಮಾಡ್ತೀಯಪ್ಪ ಯಪ್ಪ. ಅಪ್ಪ, ಮಲ್ಕೊಂಡಿರಂಗೆ ಡವ್ ಮಾಡ್ತಿರೋದಂತ ಗೊತ್ತು ಕಣಪ್ಪ. ಎದ್ದೇಳಪ್ಪ ಮ್ಯಾಕೆ. ಅಪ್ಪ, ನನ್ನ ಜೊತೆ ಒಂದ್ ಎರಡು ಒಳ್ಳೆ ಪ್ರೀತಿ ಮಾತಾಡ್ಬಿಟ್ಟು ಮಲ್ಕಪ್ಪ, ಆಮೇಲೆ ಏನಾಗಲ್ಲ. ಲವ್ you to ಹೇಳಪ್ಪ.
ಗೈಸ್, ನಮ್ಮಪ್ಪ ಮಲ್ಕೊಂಡವ್ರೆ, ಜಾಸ್ತಿ ಡಿಸ್ಟರ್ಬ್ ಮಾಡೋದು ಬೇಡ. ಜಾಸ್ತಿ ಏನಾದರೂ ರಾಂಗ್ ಆಗ್ಬಿಟ್ರೆ ಮಕ್ ಮಗ ಸೇರ್ಸಿ ಹಾಕ್ಬಿಡ್ತಾರೆ ಅಷ್ಟೇ. ಸೊ ಇವತ್ತು ಕತೆ ಇನ್ನೇನಾದ್ರು ಮುಂದೆ ಇದ್ರೆ ಹೇಳ್ತೀನಿ. ಸದ್ಯಕ್ಕೆ ಇವತ್ತು ಕತೆ ಇಷ್ಟೇ.